ಚಮಚಾಗಿರಿ ಮಾಡ್ಲಿಕ್ಕಾಗಿ, ಒಂದು ಬಿರಿಯಾನಿಗಾಗಿ, ಒಂದು ಶರೆ ಬಾಟ್ಲಿಗಾಗಿ ನಮ್ಮನ್ನ ನಾವು ಮಾರ್ಕೊಳ್ಬಾರ್ದು ತಾಯಂದಿರೇ, ಅಣ್ಣ ತಮ್ಮಂದಿರೇ. ಅದು ಮಾರಬೇಡಿ ಅಂತ ಹೇಳಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1919ನೇ ಇಸವಿಯಲ್ಲಿ. ಮತದಾನ ಮಾಡುವ ಹಕ್ಕು, ಸಹೋದರ ಒಳ್ಳೆಯ ಪುಸ್ತಕವನ್ನೇ ಕೊಟ್ಟಿದ್ದಾರೆ, ಒಳ್ಳೆ ಸನ್ಮಾನ ಮಾಡಿದ್ದಾರೆ. ಕಾರ್ಮಿಕರು ಹಾಗೂ ನೌಕರರ ಸ್ಥಿತಿಗತಿಗಳ ಬಗ್ಗೆ ಬರೆದದ್ದು 9ನೇ ವಾಲ್ಯೂಮ್ ಅಲ್ಲಿ ನನಗೆ ಸಿಕ್ಬಿಟ್ಟಿದೆ. ಬಹಳ ಒಳ್ಳೆ ಪುಸ್ತಕ ಸಿಕ್ಕಿದೆ ಇದು. ನನ್ನ ಹತ್ರ ಇದಾವೆ, ಇಲ್ಲಿ ಸಿಕ್ಕಿದೆ ನನಗೆ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1919ನೇ ಇಸವಿಯಲ್ಲಿ ಸ್ಟಾರ್ಟೆ ಕಮಿಟಿ ಅಂತ ಜಲಿಯನ್ ವಾಲಾಬಾಗ್, ಜೋಗಪ್ಪನವರು ಇಲ್ಲೇ ಇದ್ದಾರೆ, ಹತ್ಯಾಕಾಂಡ ನಡೆದಿದ್ದು 1919ನೇ ಇಸ್ವಿಯಲ್ಲಿ. 1918ನೇ ಇಸ್ವಿಯಲ್ಲಿ ಕೊಲಂಬಿಯಾ ಯೂನಿವರ್ಸಿಟಿಯಿಂದ ವಾಪಸ್ ಭಾರತಕ್ಕೆ ಬಂದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗಳಿಗೆ ಮತದಾನ ಮಾಡುವ ಹಕ್ಕು, ಪ್ರಜಾಪ್ರಭುತ್ವ ಈ ದೇಶದಲ್ಲಿ ಇರಲಿಲ್ಲ, ರಾಜರ ಆಡಳಿತ ಈ ದೇಶದಲ್ಲಿ ಇತ್ತು. 563 ಜನ ರಾಜ ಮಹಾರಾಜ ಸಾಮಂತರುಗಳು ಈ ದೇಶವನ್ನ ಬಣಗಳಾಗಿ, ಪಂಗಡಗಳಾಗಿ, ಸಂಸ್ಥಾನಗಳಾಗಿ ಹರಿದು ಹಂಚಿ ಆಳ್ಕೊಳ್ತಾ ಇದ್ರು. ಇತಿಹಾಸದವರು ಇಲ್ಲೇ ಕೂತಿದ್ದಾರೆ, ನಿಜ ಅಲ್ವಾ ಜಗಪ್ಪವ್ರೆ? ಅಂಥ ದೇಶದಲ್ಲಿ ನಮಗಳಿಗೆ ವಯಸ್ಕ ಮತದಾನದ ಮುಖೇನ ಮತದಾನ ನೀಡ್ತಕ್ಕಂಥ ಹಕ್ಕನ್ನ ಕೊಡಿ ಅಂತೇಳಿ ಪ್ರತಿಪಾದನೆಯನ್ನ ಮಾಡಿದಂಥವ್ರು, ಮನವಿಯನ್ನ ಸಲ್ಲಿಸಿದಂಥವ್ರು, ಮೆಮೊರಂಡಮ್ ಅನ್ನ ಸಲ್ಲಿಸಿದವರು ಡಾಕ್ಟರ್ BR Ambedkar ಅವರು. ಅದರ ತತ್ಫಲವಾಗಿ ನಮ್ಮ ನಿಮ್ಮೆಲ್ಲರಿಗೆ ಇವತ್ತು ಶಾಯಿ ಹಾಕುವ ಪದ್ಧತಿ, ಓಟ್ ಹಾಕಿದ್ಮೇಲೆ ಇಲ್ಲಿ ಹಾಕ್ತಾರಲ್ಲ, ಮತ್ತು ಮತ ಈ ದೇಶದ ಪ್ರಜೆಯಾಗಿ ಮತದಾನ ಮಾಡುವಂತ ಮತದ ಹಕ್ಕನ್ನ ಚಲಾಯಿಸುವಂತದ್ದು ತಂದುಕೊಟ್ಟವರು ಯಾರು? ಹೌದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಒಬ್ರು ಹೇಳ್ತಾರೆ ದೇವೇಗೌಡರು ಮೀಸಲಾತಿ ಕೊಡಿಸ್ಬಿಟ್ರು. ಅರೆ, ದೇವೇಗೌಡ ಯಾರ್ರೀ ಮೀಸಲಾತಿ ಕೊಡ್ಸಕ್ಕೆ? ಸಂವಿಧಾನ ದತ್ತವಾಗಿ ಬಂದಂತ ಹಕ್ಕು ನಮಗೆ ಬಂದಿದೆ ಅಂತ ಹೇಳಕ್ಕೆ ಬಾಯಿ ಯಾಕಿಲ್ಲ ಪತ್ರಕರ್ತರೆ? ಬರಿಬೇಕು ಇದನ್ನ, ಬಹಿರಂಗವಾಗಿ ಹೇಳ್ತಾ ಇದ್ದೀನಿ ನಾನು. ದೇವೇಗೌಡ ಮತದಾನ ಮಾಡಿದ್ದಲ್ಲ ರೀ, ಮೀಸಲಾತಿ ಕೊಟ್ಟಿದ್ದಲ್ಲ. ಮೀಸಲಾತಿಯನ್ನು ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದರ ಇತಿಹಾಸ 1918-19ನೇ ಇಸ್ವಿಯಿಂದ ಸ್ಟಾರ್ಟ್ ಆಗಿದೆ. ಯಾರೂ ಬರೆಯಲ್ಲ, ಯಾವ ಪುಸ್ತಕದಲ್ಲಿ ಇದನ್ನ ದಾಖಲು ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತ ಹೇಳಿದ್ರೆ ನಿಮ್ಮಗಳ ಕೈಯಲ್ಲಿ ಪೆನ್ ಇರ್ಲಿಲ್ಲ. ಶಂಕರಯ್ಯನವರು MA ಮಾಡಿದ ಪ್ರಥಮರು ಇಲ್ಲೇ ಇದ್ದಾರೆ. ನಮ್ಮಗಳ ಕೈಯಲ್ಲಿ ಪೊರಕೆ ಇತ್ತು, ನಮ್ಮಗಳ ಕೈಯನ್ನ ಮಲ ಬಾಚಿಸ್ತಾ ಇದ್ರು. ಇನ್ನೂ ಮುಂದುವರೆದು ಅದನ್ನ ತಲೆ ಮೇಲೆ ಎತ್ಕೊಂಡೋಗಿ ಹೊರಗಾಕಿ ಐನವರು ಹೇಳ್ತಿದ್ದು ಪವಿತ್ರ ಅನ್ಕೊಂಡಿದ್ದಂತ ಈ ದೇಶದಲ್ಲಿ ನಾವು ಪಾಪಿಗಳಾಗಿ ಹುಟ್ಟಿದ್ವಾ? ಗುಲಾಮರಾಗಿ ನಮ್ಮನ್ನ ಮಾಡಿಕೊಂಡಿದ್ರು. 5,000 ಜಾತಿಯ ಇತಿಹಾಸವನ್ನ ನಮ್ಮ ಮೇಲೆ ಏರಲ್ಪಟ್ಟಿದ್ದಾರೆ. ನಾವು ದುಡಿಲಿಲ್ವಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಎಂದು ಒಬ್ಬ ವ್ಯಕ್ತಿ ತನ್ನ ಬೆವರಿನಿಂದ ಸ್ನಾನವನ್ನ ಮಾಡ್ತಾನೋ ಅವನು ಸಂಪತ್ತನ್ನ ಈ ದೇಶಕ್ಕೆ ಸೃಷ್ಟಿ ಮಾಡ್ತಾನೆ. ಯಾವ ವ್ಯಕ್ತಿ ನೀರಿನಿಂದ ತನ್ನ ಮೈಯನ್ನ ತೊಳ್ಕೊಂಡು ಶ್ರೇಷ್ಠ ಪವಿತ್ರ ಅಂತ ಹೇಳ್ತಾನೋ ಅವನು ಕೇವಲ ಬಟ್ಟೆಯನ್ನಷ್ಟೇ ಬದಲಾಯಿಸ್ತಾನೆ ಅಂತ ಹೇಳಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆದ್ರೆ ನಿಮ್ಮ ಮೈಯಲ್ಲಿ ರಕ್ತ ಕುದೀತಾ ಇದೆ, ರಕ್ತ ಹರಿತಾ ಇದೆ, ನಿಮ್ಮ ಮೈಯಿನ ಬೆವರು, ಶ್ರಮದ ಬೆವರು ತೊಳಿತಾ ಇದೆ. ನೀವು ಜಳಕವನ್ನ ಮಾಡಿ, ಹೋಮ ಹವನಗಳನ್ನ ಮಾಡಿಕೊಂಡು, ಮಂತ್ರ ಘೋಷಗಳನ್ನ ಮಾಡಿಕೊಂಡು, ಮಾಟ ಮಂತ್ರಾದಿಗಳನ್ನ ಮಾಡ್ಕೊಂಡು ನೀವು ಬದುಕ್ತಾ ಇಲ್ಲ. ದುಡಿದ ದುಡ್ಡನ್ನು ದೇವರು ಕೊಟ್ಟೆ, ದೇವಿ ಕೊಟ್ಟೆ, ಹರಕೆ ಒತ್ತೆ, ಶಾಸ್ತ್ರ ಪುರಾಣ ಕೊಟ್ಟೆ, ತಿರುಪತಿ ತಿಮ್ಮಪ್ಪನಿಗೆ ಹರಕೆ ಒತ್ತೆ ಅಂತ ಹೇಳ್ತಾ ಇದ್ದೀರಿ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟ ರಿಸರ್ವೇಶನ್ ಕೇವಲ ವಿದ್ಯಾವಂತರಿಗೆ ಮಾತ್ರ ಅಲ್ಲ. ಆ ರಿಸರ್ವೇಶನ್ ನೀವು ಉಡೋ ಬಟ್ಟೆಗೂ ಕೊಟ್ಟಿದ್ದಾರೆ ನಿಮಗೆ ಸ್ವಾಭಿಮಾನ. ನಿಮಗೆ ಗೊತ್ತು, ನಿಮ್ಮ ಇತಿಹಾಸದಲ್ಲಿ ಚೊಣ್ಣ ಕಟ್ಕೊಂಡಿದ್ದಂತ ಇತಿಹಾಸ ಏನು ಕೊರದೈನವರೇ, ಪ್ರಥಮ MA ಮಾಡಿದವರು ನೀವು ಈ ವೇದಿಕೆಯಲ್ಲಿ. ಬರೀ ಕಚ್ಚೆ ಕಟ್ಕೊಂಡಿದ್ದಂತ ಜನಾಂಗ ಇವರು. ಜೀತಕ್ಕೋದ್ರು ಒಂದು ಮುಖ ಬೆವರೊರ್ಸಕ್ಕೆ ಬಟ್ಟೆ ಇಲ್ಲದಂತ ಜನ ಇವರು. ಒಂದು ಬಟ್ಟೆ ಸೋಪಲ್ಲಿ ಮೈ ಒರೆಸ್ಕೊಳ್ಳೋಕ್ಕೂ ಇಲ್ಲದಂತ ಈ ಸಮುದಾಯ 5000 ವರ್ಷಗಳ ಗುಲಾಮಗಿರಿಯನ್ನ ಹೇರ್ಕೊಂಡಿತ್ತು. ಅಂತ ಒಂದು ಇತಿಹಾಸದಲ್ಲಿ ಬಹಳಷ್ಟು ದೊಡ್ಡದಿದೆ. ಇಡೀ ದಿನವೂ ಮಾತಾಡುವಷ್ಟು ವಿಚಾರಗಳಿವೆ. ನನಗೆ ಗೊತ್ತಿಲ್ಲ, ಅರ್ಧ ಗಂಟೆ ಆದ್ರೆ ನೀವು ನೀರಿನಿಂದ ತೆಗೆದ ಮೀನ್ ತರ ಆಗ್ಬಿಡ್ತೀರಿ. ಯಾಕಂದ್ರೆ ಹಸಿವೆ ಇದೆ. ಕೆಲವರು ಅಣ್ಣವ್ರು ಹೇಳಿದ್ರು ಅವ್ರಿಗೆ ಶುಗರ್ದು ಸಮಸ್ಯೆ ಇದೆ, ಬಹಳಷ್ಟು ಜನಕ್ಕೆ ಶುಗರ್ದು ಸಮಸ್ಯೆ ಇದೆ, ಊಟ ಬೇಕು. ಹಂಗಾಗಿ ಅದನ್ನ ಮೊಟಕುಗೊಳಿಸಿ ಮುಂದೆ ಹೋಗೋಣ. ಯಾಕೆ BR Ambedkar ಅವ್ರದ್ದು ಕ್ಷೇಮಾಭಿವೃದ್ಧಿ ಸಂಘ ಬೇಕು ಅಂತ ಹೇಳಿದ್ರೆ ಬೇಕೇ ಬೇಕು. ಯಾಕೆ ಬೇಕು ಅಂತ ಹೇಳಿದ್ರೆ, ನಿಮ್ಮನ್ನ ಯಾವ ದೇವರು ದಿಂಡ್ರು ಕೂಡ ಉದ್ಧಾರ ಮಾಡಿಲ್ಲ. ನಿಮ್ಮನ್ನ ಮೇಲೆತ್ತಬೇಕು ಅಂತ ಹೇಳಿ ಸಂಕಲ್ಪವನ್ನ ಮಾಡಿರ್ತಕ್ಕಂಥ ಏಕೈಕ ಮೇರು ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇಲ್ಲ ಅಂದಿದ್ರೆ ಈಗ ಹೇಳ್ತಾರೆ, ಏಯ್ ಯಾಕೆ ಕೊಡ್ಬೇಕು ನಿನಗೆ, ಅವ್ರಿಗೆ ಯಾಕೆ ಕೊಡ್ಬೇಕು ಅಂತ ಹೇಳ್ತಾರೆ. ಅಂಬೇಡ್ಕರ್ ಸಾಹೇಬ್ರು ಹೇಳಿದ್ರು, ಸಮಾನತೆ, ಕಾನೂನಿನ ಮುಂದೆ ಎಲ್ಲರೂ ಸಮಾನರು, ದೇಶದ ಸಂಪತ್ತು ಒಬ್ಬ ವ್ಯಕ್ತಿಯ ಕೈಯಲ್ಲಿ ಕೇಂದ್ರೀಕೃತ ಆಗಬಾರದು, ಈ ದೇಶದ ಸಂಪತ್ತನ್ನ ಒಟ್ಟು ಜನರ ಮೇಲೆ ಹಂಚಿಕೆ ಮಾಡಬೇಕು ಅಂತ ಹೇಳಿದ್ರು. Equal distribution of the per capita income among all ಅಂತ, GDPಯನ್ನ ಎಲ್ಲರ ಮೇಲೆ ಹಂಚಿ ಅಂತ ಹೇಳಿದ್ರು. ಆದ್ರೆ ದುರಾದೃಷ್ಟವಶ ನಮ್ಮ ಯುವಕರು ಎಲ್ಲರೂ ನಿವೃತ್ತಿ ಹಂಚಿಗೆ ಬಂದವರು, ನನ್ನನ್ನು ಒಳಗೊಂಡ ಹಾಗೆ. ಇನ್ನೇನ ಅದರಲ್ಲಿ ಒಬ್ಬ ನಮ್ಮ ಕುಮಾರ್ ಯುವಕ ಇಲ್ಲಿ ಕೂತ್ಕೊಂಡಿದ್ದಾರೆ. ಇನ್ ಯಾರಿಗೆ ಉದ್ಯೋಗ ಸಿಗ್ತಾ ಇಲ್ಲ ಯಾಕೆ ಅಂತ ಹೇಳಿದ್ರೆ, ನಮ್ಮ ಯುವಕರು ಇಲ್ಲಿ ಕೂತ್ಕೊಂಡಿದ್ದಾರೆ ಎಡಬದಿಯಲ್ಲಿ, ಹೇಳ್ಬೇಕು ಯಾಕೆ ಉದ್ಯೋಗ ಸಿಗಲ್ಲ ಅಂತ.
ಯಾಕೆ ಸಿಗಲ್ಲ ಅಂದ್ರೆ ನಿಮಗೆ ಅಷ್ಟು ಸುಲಭದಲ್ಲಿ ತಲೆಗೆ ಹೋಗಲ್ಲ. ಇಷ್ಟು ಒಂದು ವೇದಿಕೆಯಲ್ಲಿ ನಾನು ಭಾಷಣ ಮಾಡಿದ್ರೆ ಯಾವ್ದೋ ರಾಜಕೀಯ ವ್ಯಕ್ತಿ ಭಾಷಣ ಮಾಡ್ದಂಗ ಆಗಲ್ಲ ಅದು. ಅದಕ್ಕೆ ಉತ್ತರ ಎಲ್ಲಿಂದ ಹುಡುಕ್ಬೇಕು ಅಂತ ಹೇಳಿದ್ರೆ ಉದ್ಯೋಗ ಸೃಷ್ಟಿಯನ್ನ ಸರ್ಕಾರಗಳು ಮಾಡಬೇಕು. ಯಾವ ಸರ್ಕಾರ ಮಾಡಬೇಕು ಅಂತ ಹೇಳಿದ್ರೆ ಅದು ಯಾವುದೇ ಸರ್ಕಾರ, ನಾನು ಯಾರ ಪರ ವಿರೋಧವನ್ನ ಮಾಡ್ತಾ ಇಲ್ಲ ಇಲ್ಲಿ. ಯುವ ಜನತೆ ದುಡಿಯುವ ಕೈಗಳಿಗೆ ಕೆಲಸ ಕೊಡಬೇಕು ಬಿಡದಿಗೆ. ಅದಕ್ಕಾಗಿ ಇವತ್ತು ನಿನ್ನೆ ರಾತ್ರಿ ಬಂದಿದ್ದು ನಾನು ಹೊರಗಡೆಯಿಂದ, ಬರಲೇಬೇಕು ಊರಿಗೆ ಅಂತ. ಕೃಷ್ಣಪ್ಪ ಅವರು ಬರಲೇಬೇಕು ಹೇಳಿದ್ರು, ನನ್ನ ಸಹೋದರ, ಅದಕ್ಕೆ ಬಂದೆ. 3 ಅವಧಿಗೆ ಕೇಂದ್ರ ಸರ್ಕಾರ ಒಂದೇ ಪಕ್ಷದಲ್ಲಿ ನಡೀತಾ ಇದೆ.